Karnataka ದ ಅಧ್ಯಾತ್ಮ ಅವಿಸ್ಮರಣೀಯ ಅನುಭೂತಿ ಕಾವೇರಿ, ಕೊಡಗಿನ ಕಾವೇರಿ, ಜೀವನದಿ ಕಾವೇರಿ, Karnataka ದ ಜೀವನಾಡಿ. ಕಾವೇರಿ ದಕ್ಷಿಣದ ಭಾಗೀರಥಿ, ಉತ್ತರದ ದೇವಗಂಗೆ ಕಾವೇರಿಯ ಸಾನ್ನಿಧ್ಯದಲ್ಲಿ ಬಂದು ಸೇರುವುದು ಭಾರತದ ಅತ್ಯಂತ ವಿಶೇಷ ಸಂದರ್ಭ. ಆರ್ಥಿಕವಾಗಿ ಕಾವೇರಿ ಕರ್ನಾಟಕವನ್ನು ಬಲಪಡಿಸಿದ ಭಾಗೀರಥಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಆಧ್ಯಾತ್ಮಿಕವಾಗಿ ಕರ್ನಾಟಕವನ್ನು, Karnataka ದ ಭವ್ಯತೆಯನ್ನು ಮೆರೆಸಿದ ಬೆಳಗಿದ ಮಹಾತಾಯಿ ಕಾವೇರಿ. ಕಾವೇರಿ ಕೇವಲ ಒಂದು ನದಿಯಲ್ಲ, ಅವಳು ಜೀವಂತ ಸೆಲೆ, ಅವಳೇ ಬದುಕಿನ ನೆಲೆ. ಲೋಕೋಪಕಾರಕ್ಕಾಗಿ ನದಿಯಾಗಿ ಹರಿದ ಲೋಪಾಮುದ್ರೆ. ಮಹಾತಪಸ್ವಿ ಅಗಸ್ತ್ಯರ ಧರ್ಮಪತ್ನಿ ಕಾವೇರಿ ಕವೇರನ ಮಗಳು. ನದಿಯಾಗಿ ಪ್ರವಹಿಸಬೇಕೆಂಬುದು ಅವಳ ಮನದ ಇಂಗಿತ. ಪ್ರಸಂಗವು ಸೃಷ್ಟಿಯಾಯಿತು. ವಿಂಧ್ಯನು ಮೇರು ಪರ್ವತವನ್ನು ಮೀರುವಂತೆ ಮುಗಿಲ ಚುಂಬಿಯಾಗಿ ಬೆಳೆಯುತ್ತಾ ಸೂರ್ಯ ಚಂದ್ರನನ್ನೇ ಆವರಿಸಿ ಮಹಾಗರ್ವಿಯಾಗಿ ಮೆರೆಯುತ್ತಿದ್ದ. ದೇವತೆಗಳು ತಪಸ್ವಿ ಅಗಸ್ತ್ಯರ ಮೊರೆ ಹೋದರು. ವಿಂಧ್ಯನು ಅಗಸ್ತ್ಯರ ಪರಮಶಿಷ್ಯ. ದೇವತೆಗಳ ಪ್ರಾರ್ಥನೆಯಂತೆ ಅಗಸ್ತ್ಯರು ವಿಂಧ್ಯನ ಬಳಿ ಬಂದಾಗ ವಿಂಧ್ಯನು ಅಗಸ್ತ್ಯರಿಗೆ ತಲೆಬಾಗಿ ನಮಿಸಿದ. ತಾವು ಹಿಂದಿರುಗಿ ಬರುವವರೆಗೂ ಹೀಗೆಯೇ ಇರಬೇಕೆಂದು ಆಜ್ಞಾಪಿಸಿದರು. ಅಗಸ್ತ್ಯರು ದಕ್ಷಿಣಕ್ಕೆ ಸಂಚರಿಸಿಬಿಟ್ಟರು. ಹಿಂದಿರುಗಿ ಬರಲಿಲ್ಲ. ವಿಂಧ್ಯ ಮೇಲೇಳಲಿಲ್ಲ. ದಕ್ಷಿಣಕ್ಕೆ ಬಂದ ಅಗಸ್ತ್ಯರು ಕಾವೇರಿಯನ್ನು ಕಂಡರು, ಮೋಹಿಸಿದರು. ತೀರ್ಥ ರೂಪದಲ್ಲಿ ಕಮಂಡಲದಲ್ಲಿ ಆಕೆಯನ್ನು ಬಂಧಿಸಿಟ್ಟರು. ದೇವತೆಗಳ ಸಂಕಲ್ಪದಂತೆ ಗಣೇಶನು ಕಾಗೆಯ ರೂಪದಲ್ಲಿ ಬಂದು ಕಮಂಡಲವನ್ನು ಉರುಳಿಸಿದಾಗ ಅಗಸ್ತ್ಯರು ಕಣ್ಣು ಬಿಡುವಷ್ಟರಲ್ಲಿ ಕಾವೇರಿ ನದಿಯಾಗಿ ಪ್ರವಹಿಸಿದಳು. ಕಾವೇರಿಯು ತಲಕಾವೇರಿಯಿಂದ ಉಗಮಿಸಿ ಪೂಂಪುಹಾರ್ನಲ್ಲಿ ಸಮುದ್ರವನ್ನು ಸೇರುವವರೆಗೂ ಅನೇಕ ಕ್ಷೇತ್ರಗಳನ್ನು ಸೃಷ್ಟಿಸಿದ್ದಾಳೆ, ಬೆಳಗಿದ್ದಾಳೆ. ತಲಕಾವೇರಿಯಲ್ಲಿ ತೀರ್ಥ ರೂಪದಲ್ಲಿ ಉದ್ಭವಿಸುವ ಕಾವೇರಿ ನಂತರ ಗುಪ್ತಗಾಮಿನಿಯಾಗುತ್ತಾಳೆ.
ಭಾಗಮಂಡಲದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಪ್ರತ್ಯಕ್ಷಳಾಗುತ್ತಾಳೆ. ಅಲ್ಲಿಂದ ಕರ್ನಾಟಕದಲ್ಲಿ 320 ಕಿಲೋಮೀಟರ್, ತಮಿಳುನಾಡಿನಲ್ಲಿ 416 ಕಿಲೋಮೀಟರ್, ಒಟ್ಟು 765 ಕಿಲೋಮೀಟರ್ ಪ್ರವಹಿಸಿ ಸಮುದ್ರ ರಾಜನನ್ನು ಸೇರಿ ಧನ್ಯಲಾಗುತ್ತಾಳೆ. ಕಾವೇರಿಯು ಹರಿಯುವ ಸ್ಥಳಗಳಲ್ಲಿ ಅನೇಕ ಭವ್ಯ, ಪುಣ್ಯ, ಪರಮ ಪಾವಿತ್ರ ಸನ್ನಿಧಾನಗಳು ಸೃಷ್ಟಿಯಾಗಿವೆ. ಶ್ರೀರಂಗಪಟ್ಟಣ, ತಲಕಾಡು, ಪಶ್ಚಿಮ ವಾಹಿನಿ, ಸೋಮನಾಥಪುರ, ರಾಮನಾಥಪುರ, ಮಂಡ್ಯ, ಶಿಂಸಾ, ಕುಂಭಕೋಣಂ, ಶ್ರೀರಂಗಂ, ಭವಾನಿ, ತಾಂಜಾವೂರು, ಹೀಗೆ ಅನೇಕ ಅನೇಕ ಕ್ಷೇತ್ರಗಳು. ಆದಿರಂಗ, ಮಧ್ಯರಂಗ, ಅಂತ್ಯರಂಗವೆಂಬ ಮೂರು ಭವ್ಯ ಕ್ಷೇತ್ರಗಳು ಕಾವೇರಿಯ ತಟದಲ್ಲಿರುವುದು ಅತ್ಯಂತ ವಿಶೇಷ. ತಲಕಾವೇರಿಯು ಬ್ರಹ್ಮಕುಂಡಿಕೆಯಲ್ಲಿ ಪ್ರತಿ ವರ್ಷದ ಆಶ್ವೀಜ ಮಾಸದಲ್ಲಿ ತೀರ್ಥ ರೂಪದಲ್ಲಿ ಪ್ರತ್ಯಕ್ಷಳಾಗಿ ಪವಾಡವನ್ನೇ ಮಾಡುತ್ತಾಳೆ. ತುಲಾ ಸಂಕ್ರಮಣವೆಂದು ಪ್ರಸಿದ್ಧವಾಗಿರುವ ಈ ತೀರ್ಥೋದ್ಭವ ಕರ್ನಾಟಕದ ಪ್ರಸಿದ್ಧ ಜನಪ್ರಿಯ ಜಾತ್ರೆ. ನಿಗದಿತ ಸಮಯದಲ್ಲಿ ಪ್ರತ್ಯಕ್ಷಳಾಗಿ ತೀರ್ಥ ರೂಪದಲ್ಲಿ ದರ್ಶನ ಕೊಡುವ ಭಾಗೀರಥಿ ಎಂದರೆ ಕೊಡವರಿಗೆ ಆರಾಧ್ಯ ದೈವ. ಅಕ್ಟೋಬರ್ 17ರಂದು ಮಧ್ಯಾಹ್ನ 1:44 ಸಮಯದಲ್ಲಿ ತಾಯಿ ಕಾವೇರಿ ತೀರ್ಥ ರೂಪದಲ್ಲಿ ಪ್ರತ್ಯಕ್ಷಳಾಗಿ ದರ್ಶನ ನೀಡಲಿದ್ದಾಳೆ. ಕಾವೇರಿ ಕರ್ನಾಟಕದ ಮನೆಮಗಳು, ಕನ್ನಡ ರಾಜರಾಜೇಶ್ವರಿಯ ಹೆಮ್ಮೆಯ ಹಿರಿಮಗಳು. ಅವಳ ಆಗಮನಕ್ಕೆ ನಾವೆಲ್ಲರೂ ಸಜ್ಜಾಗಿ ಭಕ್ತಿ ಭಾವದಿಂದ ಅವಳನ್ನು ಸ್ವಾಗತಿಸೋಣ. ಮುಕ್ತಿಗಾಗಿ ಅವಳನ್ನು ಸಾಕ್ಷಾತ್ಕರಿಸಿಕೊಳ್ಳೋಣ. ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು, ಜಲೇಸ್ಮಿನ್ ಸನ್ನಿಧಿಂ ಕುರು. ಜೈ ಕಾವೇರಿ ಮಾತಾ.